ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸಿ ಕಂಪ್ಲೀಟ್ ಆಗಿ ಈಗ ಎರಡನೇ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಎಲ್ಲ ಪ್ರಶ್ನೆ ಬಿಡಿಸಿದ್ವಿ. ಎರಡು ಅಂಕದ ಪ್ರಶ್ನೆಗಳನ್ನ ಬಿಡಿಸೋಣ ಈ ಒಂದು ವಿಡಿಯೋ. ಹದಿನೇಳನೇ ಪ್ರಶ್ನೆ, ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿಗಳು ಪಾಠದ ಮೇಲೆ ಎರಡು ಅಂಕದ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತತಿ. ಎ ಎನ್ ಸೂತ್ರ ಅಥವಾ ಎಸ್ ಎನ್ ಸೂತ್ರ, ಈಗೇನು ಎಸ್ ಎನ್ ಸೂತ್ರ ಕೊಟ್ಟಿದಾರಲ್ಲ, ಎಸ್ ಎನ್ ಸೂತ್ರ ಬಳಸ್ಕೊಂಡು ಮಾಡಿದ್ರೆ ಕೊಡ್ತಾರ ಅಥವಾ ಎ ಎನ್ ಸೂತ್ರ ಬಳಸ್ಕೊಂಡು ಮಾಡಿದ್ರೆ ಕೊಡ್ತಾರೆ. ಹಾಗಾಗಿ ಎರಡೂ ಪರ್ಫೆಕ್ಟ್ ಆಗಿಬಿಟ್ರೆ ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಅಂಕ ಗ್ಯಾರಂಟಿ ಗಳಿಸ್ಕೋಬೋದು. ನೋಡಿ, ಈಗ ಇಲ್ಲಿ ಒಂದು ಶ್ರೇಣಿ ಏನು ಕೊಟ್ಟಿದ್ದಾರೆ ಆಸ್ it is ಬರ್ಕೊಳ್ಳೋ, ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್. ಇಲ್ಲಿ ಶ್ರೇಣಿಯಲ್ಲಿ ದತ್ತಾಂಶ ಬರ್ಕೊಳ್ಳೋಣ ನಾವು ಮೊದಲಿಗೆ. ಇಲ್ಲಿ ಮೊದಲನೇ ಪದ ಎಷ್ಟೈತಿ? ನಾಲ್ಕು ಐತಿ. ಸಮಾಂತರ ಶ್ರೇಣಿಯ ಮೊದಲ ಪದ ಎ ನಾಲ್ಕು. ಸಾಮಾನ್ಯ ವ್ಯತ್ಯಾಸ ಎಷ್ಟೈತಿ ಅಂದ್ರೆ A two minus A one, A two minus A one ಅಂದ್ರೆ ಎರಡನೇ ಪದ. ಎ ಟು ಅಂದ್ರೆ ಸಮಾಂತರ ಶ್ರೇಣಿ ಎರಡನೇ ಪದದಲ್ಲಿ ಮೊದಲನೇ ಪದ ಕಳಿಬೇಕಂತ. ಏಳರ ನಾಲ್ಕು ಕಳೆದ್ರ this implies seven minus four gives three. ಆಮೇಲೆ ಇಲ್ಲಿ ಮೊದಲ ಇಪ್ಪತ್ತು ಪದಗಳ ಮೊತ್ತ ಅಂತ ಹೇಳಿದ್ದಾರೆ, ಅಂದ್ರೆ ಎನ್ ಬೆಲೆ ಇಪ್ಪತ್ತು, N is equal to twenty. ಕಂಡುಹಿಡಬೇಕಾಗಿರೋದೇನು ನಾವು? S twenty, S twenty, S twenty ಅಂದ್ರೆ ಮೊದಲ ಇಪ್ಪತ್ತು ಪದಗಳ ಮೊತ್ತ. ಹಾಗಾಗಿ ಆ, ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ S N is equal to N upon two into two A plus N minus one into D. ಸೂತ್ರ ಕರೆಕ್ಟ್ ಹಚ್ಚಿದ್ರೆ ನಿಮ್ಗೆ ಅರ್ಧ ಅಂಕ ಸಿಗ್ತೈತಿ. ಸೂತ್ರದಲ್ಲಿ ಕರೆಕ್ಟ್ ಬೆಲೆ ತುಂಬೋಣ. ಎನ್ ಇದ್ದಲ್ಲಿ ಇಪ್ಪತ್ತು, ಎನ್ ಇದ್ದಲ್ಲಿ ಇಪ್ಪತ್ತು ಅಪಾನ್ ಎರಡು, ಟೂ ಎ ಅಂದ್ರೆ ಟೂ ಇಂಟು ಎ ಅಂತ ಅರ್ಥ, ಎ ಅಂದ್ರೆ ನಾಲ್ಕು ಪ್ಲಸ್ ಎನ್ ಅಂದ್ರೆ ಇಪ್ಪತ್ತು ಮೈನಸ್ ಒಂದು ಡಿ, ಸಾಮಾನ್ಯ ವ್ಯತ್ಯಾಸ ಮೂರು. ಎರಡು ಒಂದೇ ಎರಡು ಹತ್ತಲೇ, S twenty is equal to ಹತ್ತು ಇಂಟು ಎರಡು ನಾಲ್ಕಲೆ ಎಂಟು, ಇಪ್ಪತ್ತರಾಗ ಒಂದು ಕಳೆದ್ರೆ ಹತ್ತೊಂಬತ್ತು ಬರ್ತೈತಿ. ಈ ಬ್ರಾಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ. ಹತ್ತೊಂಬತ್ತು ಇಂಟು ಮೂರು ಆಯ್ತು ಇದು. S twenty is equal to ಹತ್ತು ಇಂಟು ಹತ್ತೊಂಬತ್ತು ಮೂರು ಐವತ್ತೇಳು, ಐವತ್ತೇಳು ಎಂಟು ಅರವತ್ತೈದು. ಹ್ಞೂ ಹತ್ತು ಇಂಟು ಅರವತ್ತೈದು ಅಂದ್ರೆ S twenty is equal to ಆರುನೂರ ಐವತ್ತು. ಹಾಗಾಗಿ ಈ ಸಮಾಂತರ ಶ್ರೇಣಿಯ ನಾಲ್ಕು ಏಳು ಹತ್ತು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳೊಳಗಿನ ಮೊತ್ತ ಎಷ್ಟು ಅಂದ್ರೆ ಆರುನೂರ ಐವತ್ತು ಆಗಿದೆ. ಇಷ್ಟು ಮಾಡಿದ್ರೆ ನಿಮಗೆ ಎರಡಕ್ಕೆ ಎರಡು ಅಂಕಗಳು ಸಿಗ್ತವೆ. ಎರಡು ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡಾದ್ಮೇಲೆ ನಾವು ಏನು ತೀರ್ಮಾನಕ್ಕೆ ಬರ್ಬೋದು ಅಂದ್ರೆ, ಹೆಂಗೆ ಈ ಸಮಾಂತರ ಶ್ರೇಣಿ ಮೇಲೆ ಎರಡು ಅಂಕದ ಒಂದು ಗ್ಯಾರಂಟಿ ಪ್ರಶ್ನೆ ಕೊಡ್ತಾರ, ಅದೇ ರೀತಿ ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣ ಜೋಡಿಗಳ ಘಟಕದ ಮೇಲೆ ಕೂಡ ಒಂದು ಎರಡು ರೇಖಾತ್ಮಕ ಸಮೀಕರಣ ಕೊಟ್ಟು ಈ ಎರಡು ರೇಖಾತ್ಮಕ ಸಮೀಕರಣಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ, ಬರೇ ಬಿಡಿಸಿ ಅಂತ ಕೊಡ್ತಾರೆ, ನೀವು ಸುಲಭವಾಗಿ ವರ್ಜಿಸುವ ವಿಧಾನದಿಂದ ಬಿಡಿಸ್ಬೋದು. ಫಸ್ಟ್ ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳನ್ನ ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ ತಗೊಳ್ಳೋದು. ಫಸ್ಟ್ ಸ್ಟೆಪ್ ವರ್ಜಿಸುವ ವಿಧಾನದಿಂದ ಬಿಡಿಸೋದು. ವರ್ಜಿಸುವ ವಿಧಾನ ಅಂದ್ರೆ ಎಲಿಮಿನೇಷನ್ ಮೆಥಡ್, ಎಲಿಮಿನೇಟ್ ಮಾಡೋದು. ಅಂದ್ರೆ ಇಲ್ಲಿ ಎರಡು ಚರಾಕ್ಷರಗಳಿದಾವು, ಎಕ್ಸ್ ಅನ್ನೋದೊಂದು ವಾಯ್ ಅನ್ನೋದೊಂದು. ಯಾವ್ದಾರ ಒಂದು ಚರಾಕ್ಷರ ನಾವು ಎಲಿಮಿನೇಟ್ ಮಾಡ್ಬೇಕು, ಅಂದ್ರೆ ಹೊಡೆದಾಕ್ಬೇಕು. ಯಾವ ಚರಾಕ್ಷರ ನಾವು ಎಲಿಮಿನೇಟ್ ಮಾಡಬೇಕು, ವರ್ಜಿಸ್ಬೇಕು ಅನ್ನೋದನ್ನ ಫಸ್ಟ್ ಡಿಸೈಡ್ ಮಾಡ್ಬೇಕು. ಈಗ ನಾನು ವಾಯ್ ಅನ್ನ ವರ್ಜಿಸ್ತೇನೆ. ಯಾಕೆ ವಾಯ್ ವರ್ಜಿಸ್ತೇನೆ ಅಂದ್ರೆ, ಯಾವುದೇ ಚರಾಕ್ಷರ ಕ್ಯಾನ್ಸಲ್ ಆಗ್ಬೇಕಾದ್ರೆ, ಎಲಿಮಿನೇಟ್ ಆಗ್ಬೇಕಾದ್ರೆ ಅವುಗಳ ಸಹಗುಣಕ ಸಮ ಇರಬೇಕು ಮತ್ತು ಚಿಹ್ನೆ ವಿರುದ್ಧ ಇರಬೇಕು. ಇಲ್ಲಿ ವಾಯ್ ಸಹಗುಣಕ ಆಲ್ರೆಡಿ ಒಂದು, ಇಲ್ಲಿ ಒಂದು ಐತಿ, ಅಂದ್ರೆ ಕ್ಯಾನ್ಸಲ್ ಮಾಡಕ್ಕೆ ಈಸಿ ಆಗುತ್ತೆ. ಎಕ್ಸ್ ಕ್ಯಾನ್ಸಲ್ ಮಾಡ್ಬೋದಲ್ರಿ ಅಂತ ಕ್ವಶನ್ ಮಾಡ್ಬೋದು, ಎಕ್ಸ್ ಕೂಡ ಕ್ಯಾನ್ಸಲ್ ಮಾಡ್ಬೋದು. ಬಟ್ ಎಕ್ಸ್ ಸಹಗುಣಕ ಇಲ್ಲಿ ಎರಡು ಆಗ್ಬೇಕಾದ್ರೆ ಮತ್ತು ಸಮೀಕರಣ ಎರಡನ್ನ ಎರಡರಿಂದ ಗುಣಿಸ್ಬೇಕು, ಎಲ್ಲ ಕೆಲಸ ಭಾಳ ಆಗ್ತೈತಿ. ಈಸಿ ಟು ಡಿಫಿಕಲ್ಟ್ ಹೋಗ್ಬೇಕು ನಾವು. ಡೈರೆಕ್ಟಾಗಿ ಇದು ಆಲ್ರೆಡಿ ಸಹಗುಣಕ ಸಮ ಇರೋದ್ರಿಂದ ನಾನು ವಾಯನ್ನ ಕ್ಯಾನ್ಸಲ್ ಮಾಡ್ತೇನೆ. ವಾಯ್ ಕ್ಯಾನ್ಸಲ್ ಮಾಡಿದಾಗ ಸಹಗುಣಕ ಸಮ ಆಗ್ಬೇಕು, ಚಿಹ್ನೆ ವಿರುದ್ಧ ಇರ್ಬೇಕು. ಆಲ್ರೆಡಿ ಚಿಹ್ನೆ ವಿರುದ್ಧ ಐತಿ. ಈಗ ಎರಡು ಸಮೀಕರಣ ಕೂಡಿಸ್ಬೇಕು ಕಳಿಬೇಕಂತೇಳಿ ತೀರ್ಮಾನ ಮಾಡೋದು. ನಮಗೀಗ ಚಿಹ್ನೆ ಚೇಂಜ್ ಆಗಬಾರ್ದಂದ್ರೆ ಕೂಡಿಸಲಾಗಿ ಅಂತ ಹೇಳ್ಬೇಕು. ಸಪೋಸ್ ಈಗ ನಮಗೆ ಇವೆರಡು ಪ್ಲಸ್ ಪ್ಲಸ್ ಇದ್ರೆ ಏನಾಗುತ್ತೆ, ಕ್ಯಾನ್ಸಲ್ ಆಗೋದಿಲ್ಲ. ಒಂದು ಪ್ಲಸ್ ಒಂದು ಮೈನಸ್ ಆಗ್ಬೇಕಾದ್ರೆ ಕಳೆಯಲಾಗಿ ಅಂತ ಹೇಳ್ಬೇಕು. ಅವಾಗ ಕೆಳಗಿನ ಸಮೀಕರಣ ಚಿಹ್ನೆ ಎಲ್ಲ ಚೇಂಜ್ ಆಗ್ತವೆ, ಅವಾಗ ಕ್ಯಾನ್ಸಲ್ ಆಗುತ್ತೆ. ಈಗ ಆಲ್ರೆಡಿ ಸಹಗುಣಕ್ಕೆ ಸಮ ಅದವು, ವಿರುದ್ಧ ಚಿಹ್ನೆನ ಅದವು, ಸಿಂಪಲ್ ಕೆಲಸ, ಕೂಡಿಸಲಾಗಿ ಅಂತ ಹೇಳ್ಬಿಡೋದು. ಹಾಂ, ಸಮೀಕರಣ ಒಂದು ಮತ್ತು ಎರಡನ್ನ ಕೂಡಿಸಲಾಗಿ. Plus y minus y cancel, ಎರಡು ಎಕ್ಸ್ ಒಂದು ಎಕ್ಸ್ ಕೂಡಿಸಿದ್ರೆ ಮೂರು ಎಕ್ಸ್, ಎಂಟು ಒಂದು ಒಂಬತ್ತು, ಎಕ್ಸ್ ಜೊತೆ ಮೂರು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ, ಒಂಬತ್ತಪ್ಪ ಮೂರು, ಒಂಬತ್ತಕ್ಕೆ ಮೂರಿಂದ ಭಾಗಿಸಿದ್ರೆ ಮೂರೊಂದೇ ಮೂರು ಮೂರಲೆ, ಎಕ್ಸ್ is equal to ಮೂರು. ಒಂದು ಚರಾಕ್ಷರದ ಬೆಲೆ ಸಿಗ್ತದೆ. ಸಮೀಕರಣ ಬಿಡಿಸೋದಂದ್ರೆ ಚರಾಕ್ಷರದ ಬೆಲೆ ಕಂಡುಹಿಡಿಯೋದಂತ ಅರ್ಥ. ಈಗ ಸಮೀಕರಣ ಒಂದರಲ್ಲಿ ಅಥವಾ ಎರಡರಲ್ಲಿ ಎಕ್ಸ್ ಬೆಲೆ ಆದೇಶಿಸಲಾಗಿದೆ. ಒಂದನೇ ಸಮೀಕರಣ ಆಸ್ it is ಬರೆಯೋಣ. Two x plus y is equal to eight. X ದಲ್ಲಿ ಎರಡು ತುಂಬ, ಎಕ್ಸ್ ದಲ್ಲಿ ಮೂರು ತುಂಬೋಣ. ಟೂ ಇಂಟು ಎಕ್ಸ್ ದಲ್ಲಿ ಮೂರು plus y is equal to eight, ಎರಡು ಮೂರಲೆ ಆರು plus y is equal to eight. ಆರು ಇಲ್ಲೇ ಪ್ಲಸ್ ಐತಿ, ಈ ಕಡೆ ಕಳಿಸಿದ್ರೆ ಮೈನಸ್ ಆಗುತ್ತೆ. ಈ ಪ್ಲಸ್ ಆರು ಬಲಗಡೆ ಕಳಿಸಿದ್ರೆ ಮೈನಸ್ ಆರು ಆಯ್ತು. ಎಂಟರಾಗ ಆರು ಕಳೆದ್ರೆ ಎರಡು, ವಾಯ್ is equal to ಎರಡು, ಅಂದ್ರೆ ಎಕ್ಸ್ is equal to ಮೂರು, ವಾಯ್ is equal to ಎರಡು. ಈ ಥರ ಎಕ್ಸ್ ಮತ್ತು ವಾಯ್ ಎರಡೂ ಚರಾಕ್ಷರದ ಬೆಲೆ ಕಂಡುಹಿಡಿದು ಬಿಟ್ರೆ ನಾವು ಸಮೀಕರಣ ಬಿಡಿಸ್ತಂಗೆ. ನೀವು ಕಂಡುಹಿಡಿದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡ್ಬೇಕಾದ್ರೆ ಈ ಎಕ್ಸ್ ಮತ್ತು ವಾಯ್ ಬೆಲೆಗಳನ್ನ ಯಾವ್ದಾರ ಒಂದು ಸಮೀಕರಣದಲ್ಲಿ ಹಾಕ್ರಿ, ಎಡಭಾಗ ಬಲಭಾಗ ಸಮ ಬರ್ಬೇಕು. ಎಕ್ಸ್ ದಲ್ಲಿ ಮೂರು, ವಾಯ್ ದಲ್ಲಿ ಎರಡು, ಮೂರ ಎರಡು ಕಳೆದ್ರೆ ಒಂದು, ಕರೆಕ್ಟ್ ಆಯ್ತು. ಮೂರೇಳೆ ಆರು, ವಾಯ್ ದಲ್ಲಿ ಎರಡು, ಆರು ಎರಡು ಎಂಟು, ಅಂದ್ರೆ ನಾವು ಕಂಡುಹಿಡಿಯೋದು ಕರೆಕ್ಟ್ ಐತೆ ಅಂತ ಅರ್ಥ.
ಇಷ್ಟು ಮಾಡಿದರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್, ಗ್ಯಾರಂಟಿ ಕೊಡೋ ಪ್ರಶ್ನೆ, ಅದಕ್ಕೆ ಈ ಥರ ಬಿಡಿಸ್ತೇವೆ. ಈ ಹದಿನೆಂಟನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ ಇಪ್ಪತ್ತಾರು, ಅವುಗಳಲ್ಲಿ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಯ ಮೂರರಷ್ಟಿದ್ದರೆ ಆ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. ಭಾಳ ಸಿಂಪಲ್ ಐತಿ, ಒಂದ್ ಎರಡು ಮೂರು ಸ್ಟೆಪ್ ಒಳಗೆ ಲೆಕ್ಕ ಮುಗಿತೈತಿ. ನಾವೇನ್ ಮಾಡೋಣ, ಹ್ಮ್ ಒಂದು ಸಂಖ್ಯೆ ಎಕ್ಸ್ ಆಗಿರ್ಲಿ ಅಂತ ತಗೊಳ್ಳೋಣ. ಒಂದು ಸಂಖ್ಯೆ ಎಕ್ಸ್ ಆಗಿರ್ಲಿ, ಇನ್ನೊಂದು ಸಂಖ್ಯೆ ಏನಾಗತ್ತಂದ್ರ ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆ ಮೂರರಷ್ಟಿದೆ. ಮೂರರಷ್ಟು ಅಂದ್ರ ಮೂರಿಂದ ಗುಣಿಸ್ಬೇಕಂತ. ಒಂದ್ ಸಂಖ್ಯೆ ಎಕ್ಸ್ ಆದ್ರ ಇನ್ನೊಂದು ಸಂಖ್ಯೆ ಮೂರು ಎಕ್ಸ್ ಆಕತಿ, ಮೂರು ಎಕ್ಸ್ ಆಗುತ್ತ. ಈಗ ದತ್ತ ಹೇಳಿಕೆ ಪ್ರಕಾರ ದತ್ತ ಹೇಳಿಕೆ ಪ್ರಕಾರ ಏನ್ ಹೇಳಿದಾರ, ಎರಡು ಧನ ಪೂರ್ಣಾಂಕಗಳ ವ್ಯತ್ಯಾಸ ಇಪ್ಪತ್ತಾರು ಅಂತ ಹೇಳಿದಾರೆ. ಅಂದ್ರೆ ಇದ್ರೊಳಗೆ ಇದನ್ನ ಕಳೆದ್ರ ತ್ರೀ ಎಕ್ಸ್ ಮೈನಸ್ ಎಕ್ಸ್ ಕಳೆದ್ರ ಇಪ್ಪತ್ತಾರು ಬರುತ್ತೆ. ಸುಲಭೀಕರಿಸಂದ್ರೆ ಮೂರು ಎಕ್ಸ್ ಒಳಗೆ ಒಂದು ಎಕ್ಸ್ ಕಳೆದ್ರೆ ಎರಡು ಎಕ್ಸ್ is equal to ಇಪ್ಪತ್ತಾರು. ಎಕ್ಸ್ ಜೊತೆ ಎರಡು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಇಪ್ಪತ್ತಾರು ಅಪಾನ್ ಎರಡು, ಎರಡು ಒಂದೇ ಎರಡು ಹದಿಮೂರಲೆ, ಎಕ್ಸ್ is equal to ಹದಿಮೂರು. ಅಂದ್ರೆ ಒಂದು ಸಂಖ್ಯೆ ಹದಿಮೂರು, ಇನ್ನೊಂದು ಸಂಖ್ಯೆ ಇದರ ಮೂರರಷ್ಟು ಅಂದ್ರೆ ಮೂರು ಇಂಟು ಹದಿಮೂರು ಅಂದ್ರೆ ಮೂವತ್ತೊಂಬತ್ತಾಗುತ್ತೆ. ಒಂದು ಸಂಖ್ಯೆ ಹದಿಮೂರು ಅಂತ ಗೊತ್ತಾಯ್ತು. ಇನ್ನೊಂದು ಸಂಖ್ಯೆ ತ್ರೀ ಎಕ್ಸ್, ತ್ರೀ ಎಕ್ಸ್ ಅಂದ್ರೆ ತ್ರೀ ಇಂಟು ಎಕ್ಸ್, ಎಕ್ಸ್ ಅಂದ್ರೆ ಹದಿಮೂರು, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು. ಹಾಗಾದ್ರೆ ಆ ಸಂಖ್ಯೆಗಳು ಯಾವ ಅಂದ್ರೆ ಹದಿಮೂರು ಮತ್ತು ಮೂವತ್ತೊಂಬತ್ತು. ನೋಡ್ರಿ, ಈ ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಬಂತು ಕರೆಕ್ಟಾಗಿ. ಒಂದು ಸಂಖ್ಯೆ ಇನ್ನೊಂದರ ಮೂರರಷ್ಟು ಐತಿ, ಹದಿಮೂರು ಮೂರ್ಲೆ ಮೂವತ್ತೊಂಬತ್ತು. ಅಂದ್ರೆ ನಾವು ಕಂಡುಹಿಡಿಯೋದು ಕರೆಕ್ಟ್ ಐತಿ ಅಂತ ಅರ್ಥ. ಈ ಥರ ಸಿಂಪಲ್ ಆಗಿ ನಾವು ಮಾಡ್ಬೋದು. ಇದು ಆಲ್ಮೋಸ್ಟ್ ವರ್ಗ ಸಮೀಕರಣ ಆಧಾರಿತ ಸಮಸ್ಯೆ ಮಾದರಿಯಲ್ಲಿ ಐತಿ, ಬಟ್ ಇಲ್ಲಿ ಒಂದೇ ಚರಾಕ್ಷರಗಳ ಸಮೀಕರಣ ಬಂದೈತಿ. ಎಸ್, ಹತ್ತೊಂಬತ್ತನೇ ಪ್ರಶ್ನೆ, ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಟ್ರಿಗ್ನೋಮೆಟ್ರಿ ತ್ರಿಕೋನಮಿತಿಯ ಪ್ರಸ್ತಾವನೆ ಘಟಕದ ಮೇಲಿನ ಪ್ರಶ್ನೆ ತುಂಬಾ ಸರಳ ಇದೆ. ಸೈನ್ ಸಿ ಅಂದ್ರೆ ನೀವು ಫಸ್ಟ್ ಸಿ ಹತ್ರ ನಿಲ್ಬೇಕು. ಸೈನ್ ಸಿ ಬೆಲೆ ಕಂಡುಹಿಡಿಬೇಕಾದ್ರ ಸಿ ಹತ್ರ ನಿಂತ್ಕೊಂಡು ಸೈನ್ ಅನುಪಾತ ಹೆಂಗ್ ನೆನ್ಪಿಡಕ್ ಹೇಳೈತಿ, ಅವಿ ಅಭಿಮುಖ ಬಾವಪಾನ್ ವಿಕರ್ಣ. ಸೈನ್ ಅಂದ್ರೆ ಅವಿ ಅಭಿಮುಖ ಬಾವಪಾನ್ ವಿಕರ್ಣ. ಸಿ ಹತ್ರ ನಿಂತ್ಕೊಂಡಾಗ ಅಭಿಮುಖ ಬಾಹು ಎ ಬಿ ಅಂದ್ರೆ ಹನ್ನೆರಡು, ವಿಕರ್ಣ ಅಂತೂ ಫಿಕ್ಸ್, ಚೇಂಜ್ ಆಗೋದಿಲ್ಲ ಅದು. ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಎದುರಿರೋ ಬಾಹುವನ್ನ ವಿಕರ್ಣ ಅಂತ ಕರಿತೀವಿ, ಅದು ಹದಿಮೂರು ಐತಿ. ನೋಡಿ ಹೆಂಗ್ ಬರ್ದ್ವಿ, ಸೈನ್ ಅಂದ್ರ ಅವಿ ಅಭಿಮುಖ ಬಾವಪಾನ್ ವಿಕರ್ಣ, ಅಭಿಮುಖ ಬಾಹು ಸಿ ಹತ್ರ ನಿಂತ್ಕೊಂಡಾಗ ಎ ಬಿ ಆಕೈತಿ ಅಂದ್ರೆ ಹನ್ನೆರಡು ಐತಿ, ವಿಕರ್ಣ ಹದಿಮೂರು. ನೆಕ್ಸ್ಟ್ ಕಾಸ್ ಎ, ಈ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹುಗಳು ಚೇಂಜ್ ಆಗ್ತವೆ. ನಾವು ಎಲ್ಲಿ ನಿಲ್ತವಿ ಅನ್ನೋದ್ರ ಮೇಲೆ ಅಭಿಮುಖ ಬಾಹು ಯಾವ್ದು ಅನ್ನೋದು ನಿರ್ಧಾರ ಆಗುತ್ತೆ. ನಾ ಇಲ್ಲಿ ನಿಂತ್ಕೊಂಡ್ರೆ ಅಭಿಮುಖ ಬಾಹು ಇಲ್ಲಿ ಆಗ್ತತಿ, ನಾ ಎ ಹತ್ರ ನಿಂತ್ಕೊಂಡಾಗ ಅಭಿಮುಖ ಬಾಹು ಐದು ಆಕತಿ. ಅದಕ್ಕೆ ಎಲ್ಲಿ ನಿಂತ್ಕೋಬೇಕು ಅನ್ನೋದು ಇಲ್ಲಿ ಹೇಳಿರ್ತಾರೆ. ಕಾಸ್ ಎ ಅಂದ್ರೆ ಎ ಹತ್ರ ನಿಂತ್ಕೊಂಡು ಕಾಸ್ ಅನುಪಾತ ಬರಬೇಕು. ಕಾಸ್ ಅಂದ್ರೆ ಏನು? ಪಾವಿ, ಪಾರ್ಶ್ವಬಾಹು ವಿಕರ್ಣ. ಇದಕ್ಕೆ ಅಭಿಮುಖ ಬಾಹು ಇದು, ಪಾರ್ಶ್ವಬಾಹು ಇದು, ಅಂದ್ರೆ ಇದು ಕೂಡ ಹನ್ನೆರಡಪ್ಪ ಹದಿಮೂರು ಬರ್ತೈತಿ, ಹನ್ನೆರಡಪ್ಪ ಹದಿಮೂರು.
ಕಾಸ್ ಎ ಅಂದ್ರ ಪಾರ್ಶ್ವಬಾಹು ಅಪಾನ್ ವಿಕರ್ಣ. ಏಕ ಅಭಿಮುಖ ಬಿ ಸಿ, ಪಾರ್ಶ್ವಬಾಹು ಎ ಬಿ. ಪಾ ಏನ ಕಾಸ್ ಎ ಅಂದ್ರೇನು? ಪಾರ್ಶ್ವಬಾಹು ಅಪಾನ್ ವಿಕರ್ಣ, ಹನ್ನೆರಡು ಅಪಾನ್ ಹದಿಮೂರು. ಇಷ್ಟು ಮಾಡ್ಯಾರ ನೋಡ್ರಿ. ಡೈರೆಕ್ಟ್ ಎರಡು ಶಬ್ದ ಬರೆದ್ಬಿಟ್ರೆ ನಿಮ್ಗೆ ಎರಡು ಅಂಕ ಸಿಗ್ತವೆ. ಅದಕ್ಕೆ ಈ ಥರದ ಪ್ರಶ್ನೆಗಳನ್ನ ಹಿಂದೆಲ್ಲ ಕೇಳಿದಾರ, ಕೇಳೋ ಸಾಧ್ಯತೆ ತುಂಬಾ ಇದೆ. ಈ ಥರ ಪ್ರಾಕ್ಟೀಸ್ ಮಾಡಿ. ಇಪ್ಪತ್ತನೇ ಪ್ರಶ್ನೆ, ಖಚಿತ ಘಟನೆಯ ಸಂಭವನೀಯತೆ ಮತ್ತು ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟಂತ ಕೇಳಿದಾರ. ಖಚಿತ ಘಟನೆ ಅಂದ್ರೆ ಏನು? ಒಂದು ಘಟನೆ ಗ್ಯಾರಂಟಿ ನಡೀತಾ ಇದ್ರೆ ಅದನ್ನ ನಾವು ಖಚಿತ ಘಟನೆ ಅಂತ ಕರಿತೀವಿ. ಈಗ ಉದಾಹರಣೆ ಶನಿವಾರ, ಇವತ್ತು ಇವತ್ತು ನಾ ಶನಿವಾರ ನಿಂತ್ಕೊಂಡು ನಾಳೆ ಭಾನುವಾರ ಅಂತ ಹೇಳಿದ್ರೆ ಖಚಿತ ಘಟನೆ. ಯಾಕಂದ್ರೆ ಶನಿವಾರ ಆದ್ಮೇಲೆ ಭಾನುವಾರ ಬರ್ತೈತಿ. ಇವತ್ತು ತಾರೀಖು ಹದಿನೆಂಟು, ನಾಳೆ ಹತ್ತೊಂಬತ್ತು ಅಂತಂದು ಹದಿನೆಂಟನೇ ತಾರೀಕಿಂದ ನಾಳೆ ಹತ್ತೊಂಬತ್ತು ಅಂತ ಹೇಳಿದ್ರೆ ಅದು ಖಚಿತ ಘಟನೆ. ಅಂದ್ರೆ ನಿಖರವಾಗಿ ನಡೆಯುವಂಥ ಘಟನೆನ ಖಚಿತ ಘಟನೆ ಅಂತ ಕರಿತೀವಿ. ಅಸಂಭವ ಘಟನೆ ಅಂದ್ರೆ ಒಂದು ಘಟನೆ ಒಟ್ಟ ನಡೆಯಕ್ಕೆ ಸಾಧ್ಯನೇ ಇಲ್ಲ, ಸಂಭವಿಸೋಕೆ ಸಾಧ್ಯನೇ ಇಲ್ಲ ಅಂದ್ರೆ ಅಸಂಭವ ಘಟನೆ ಅಂತ ಕರಿತೀವಿ. ಖಚಿತ ಘಟನೆ ಸಂಭವನೀಯತೆ ಒಂದಾಗಿರ್ತೈತಿ, ಅಸಂಭವ ಘಟನೆ ಸಂಭವನೀಯತೆ ಸೊನ್ನೆ. ಅಸಂಭವ ಘಟನೆ ಸಂಭವನೀಯತೆ ಸೊನ್ನೆ, ಖಚಿತ ಘಟನೆ ಸಂಭವನೀಯತೆ ಒಂದು. ಸಂಭವನೀಯತೆ ಬೆಲೆ ಯಾವಾಗಲೂ ಸೊನ್ನೆ ಮತ್ತು ಒಂದರ ನಡುವೆ ಇರ್ತದೆ. One upon three, one upon four, one upon two ಈ ಥರ. ಹಾಗಾಗಿ ಇದಿಷ್ಟು ಬರೆದ್ರೆ ನಿಮಗೆ ಎರಡು ಎರಡು ಅಂಕ ಸಿಗ್ತದೆ. ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಉಳಿದ ಎಲ್ಲ ಎರಡು ಅಂಕದ ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.